ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ಶುಭೋದಯ. ಫ್ರೆಂಡ್ ಫ್ರೆಂಡ್ ನೀವು ನೋಡ್ತಾ ಇದ್ದೀರಾ Babujan M J channel. Friend, big ಬಾಸಿಗೆ big ಬಾಸ್ಗೆ ಉತ್ತರ ಕರ್ನಾಟಕದಲ್ಲಿ ಫೇಮಸ್ ಆಗಿರುವಂಥ ಮಲ್ಲು ಜಮಖಂಡಿಯವರು ಮಲ್ಲು ಜಮಖಂಡಿಯವರು ಬಿಗ್ ಬಾಸ್ ಸೀಸನ್ ಹನ್ನೊಂದಕ್ಕೆ ಇವರು ಬಂದರೆ ಬಿಗ್ ಬಾಸ್ ಮನೆ ಬಿಗ್ ಬಾಸ್ ಮನೆ ಹೇಗಿರುತ್ತಪ್ಪ ಅಂದರೆ, ಉತ್ತರ ಕರ್ನಾಟಕ ಭಾಷೆಯಲ್ಲಿ ಯಾರು ಕೆಲವೊಂದಿಷ್ಟು ಜನ ಅಷ್ಟೇ ಹೋಗಿದ್ದಾರೆ, ಭಾಳ ಜನ ಹೋಗಿಲ್ಲ. ಉತ್ತರ ಕರ್ನಾಟಕದಿಂದ ಯಾರು ಕೂಡ ಜಾಸ್ತಿ ಜನ ಬಿಗ್ ಬಾಸಿಗೆ ಹೋಗಿಲ್ಲ. ಆದರೆ ಇವರು ಬಿಗ್ ಬಾಸಿಗೆ ಹೋದರೆ ಮಲ್ಲು ಜಮಖಂಡಿ ಅವರು ಬಿಗ್ ಬಾಸ್ ಮನೆಯಲ್ಲಿ ಇನ್ನೂ ತುಂಬಾ ತುಂಬಾ ಇಂಟ್ರೆಸ್ಟ್, ಇನ್ನೂ ನೋಡೋರ ಸಂಖ್ಯೆ ಇನ್ನೂ ಫುಲ್ ಜಾಸ್ತಿ ಆಗುತ್ತೆ ಫ್ರೆಂಡ್. ಆ ರೀತಿ ಎಂಟರ್ಟೈನ್ಮೆಂಟ್ ಆಗುತ್ತೆ ಮಲ್ಲು ಜಮಖಂಡಿ ಅವರು ಕಂಟೆಸ್ಟೆಂಟ್ ಆಗಿ ಬಿಗ್ ಬಾಸ್ ಮನೆಗೆ ಹೋದರೆ ಫ್ರೆಂಡ್. ಫ್ರೆಂಡ್ ಇವರು ನನ್ನ ಒಂದು ಅನಿಸಿಕೆ ಪ್ರಕಾರ ಇವರು ಹೋದರೆ ತುಂಬಾ ತುಂಬ ಚೆನ್ನಾಗಿರುತ್ತೆ. ಯಾಕಪ್ಪ ಅಂದರೆ ಉತ್ತರ ಕರ್ನಾಟಕ ಭಾಷೆಯಲ್ಲಿ ಇವರು ಬಿಗ್ ಬಾಸ್ ಮನೆಗೆ ಹೋದರೆ ಇವರು ಹಂಡ್ರೆಡ್ ಪರ್ಸೆಂಟ್ ವಿನ್ ಆಗೋದ್ರಲ್ಲಿ ಡೌಟೇ ಇಲ್ಲ ಫ್ರೆಂಡ್. ಆಲ್ರೆಡಿ ಇವರು ಯೂಟ್ಯೂಬ್ನಲ್ಲೇ ಉತ್ತರ ಕರ್ನಾಟಕದ ಜನ ಮನಸ್ಸು ಗೆದ್ದಿದ್ದಾರೆ ಫ್ರೆಂಡ್. ಆದರೆ ಬಿಗ್ ಬಾಸ್ ಮನೆಯಲ್ಲಿ ಬಿಗ್ ಬಾಸ್ ಮನೆಯಲ್ಲಿ ಇವರು ಹೋದರೂ ಕೂಡ ತುಂಬಾ ಕ್ರೇಜ್ ಆಗುತ್ತೆ. ಇನ್ನೂ ಕೂಡ ಹೆಚ್ಚಿನ ಸಂಖ್ಯೆಯಲ್ಲಿ ಬಿಗ್ ಬಾಸ್ ನೋಡೋರು ಇನ್ನೂ ಜಾಸ್ತಿ ಆಗ್ತಾರೆ. ಆಮೇಲೆ ಬಿಗ್ ಬಾಸ್ ಮನೆಯಲ್ಲಿ ಹೇಗಪ್ಪ ಅಂದರೆ, ಈಗ ಟೋಟಲ್ಲಾಗಿ ಕಂಟೆಸ್ಟೆಂಟ್ ಕಂಟೆಸ್ಟೆಂಟ್ ಇಲ್ಲಪ್ಪ ಅಂದರೆ ಅಲ್ಲೇ ಅಕ್ಕಪಕ್ಕ ಅಷ್ಟೇ ಜನ ಇರ್ತಾರೆ. ನಾನು ನೋಡಿದ್ದೀನಿ, ಭಾಳ ಬಿಗ್ ಬಾಸ್ದಲ್ಲಿ ನೋಡಿದ್ದೀನಿ. ಬೆಂಗಳೂರು, ಮೈಸೂರು ಈ ಈ ಕಡೆ ಭಾಗದ ಜನ ಅಷ್ಟೇ ಇರ್ತಾರೆ. ಆದರೆ ಉತ್ತರ ಕರ್ನಾಟಕ ಜನ ಸ್ವಲ್ಪ ಕಮ್ಮಿ ಇರ್ತಾರೆ. ಆದರೆ ಉತ್ತರ ಕರ್ನಾಟಕದಲ್ಲಿ ಸೆಲೆಕ್ಷನ್ ಮಾಡಿಕೊಂಡ್ರೆ ಆ ಸೆಲೆಕ್ಷನ್ ಹೇಗಾಗತ್ತಂತ ನನಗೆ ಗೊತ್ತಿಲ್ಲ. ಆದರೆ ಸೆಲೆಕ್ಷನ್ ಮಲ್ಲು ಜಮಖಂಡಿ ಅವ್ರ ಸೆಲೆಕ್ಷನ್ ಆದರೆ ತುಂಬಾ ತುಂಬ ಚೆನ್ನಾಗಿರುತ್ತೆ ಫ್ರೆಂಡ್. ಉತ್ತರ ಕರ್ನಾಟಕದಿಂದ ಸ್ಪರ್ಧೆಗಳು ಹೋಗಬೇಕು, ಜಾಸ್ತಿ ಜನ ಸ್ಪರ್ಧೆ ಬಿಗ್ ಬಾಸ್ ಸ್ಪರ್ಧೆಗೆ ಹೋಗಬೇಕು. ಹೋದರೆ ಇನ್ನೂ ಕೂಡ ಉತ್ತರ ಕರ್ನಾಟಕದಲ್ಲಿ ಇನ್ನೂ ಕೂಡ ಕೆಲವೊಂದಿಷ್ಟು ಜನ ನೋಡಲ್ಲ ಬಿಗ್ ಬಾಸ್, ಅವರು ಕೂಡ ನೋಡೋಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಇನ್ನೂ ಕೂಡ ತುಂಬಾ ಎಂಟರ್ಟೈನ್ಮೆಂಟ್ ಆಗುತ್ತೆ Bigg Boss friend. Friend Mallu Jamkhandi ನನಗೆ ಹೋದರೆ ತುಂಬಾ ಖುಷಿ. ಇವರು ಹೋಗ್ತಾರೋ ಅಥವಾ ಎಲ್ಲೋ ಅನ್ನೋದು ಕನ್ಫರ್ಮ್ ಆಗಿ ಇನ್ನೂ ಗೊತ್ತಿಲ್ಲ. ಆದರೆ ಬಿಗ್ ಬಾಸ್ ಇನ್ನೂ ಕೂಡ ಯಾರಿಗೂ ಕೂಡ <clears throat> selection ಮಾಡಿಕೊಂಡಿಲ್ಲ. ನನ್ನ ಒಂದು ಅನಿಸಿಕೆ ಪ್ರಕಾರ ಮಲ್ಲು ಜಮಖಂಡಿ ಅವರು ಹೋದರೆ ಚೆನ್ನಾಗಿರುತ್ತೆ ಅನ್ನೋದು ಒಂದು ಅನಿಸಿಕೆ ಪ್ರಕಾರ ಈ ಒಂದು ವಿಡಿಯೋದಲ್ಲಿ ತಿಳಿಸಿದ್ದೀನಿ ಫ್ರೆಂಡ್. ಫ್ರೆಂಡ್, ನಿಮ್ಗೇನು ಅನಿಸ್ತಂತ ಮಲ್ಲು ಜಮಖಂಡಿ ಅವರು ಬಿಗ್ ಬಾಸಿಗೆ ಹೋಗಬೇಕಾ ಅನ್ಸೋದಾದರೆ ನಿಮ್ಗೆ ಏನು ಅನ್ಸ್ತಂತ ಕಮೆಂಟ್ ಮೂಲಕ ತಿಳಿಸಿ. ಹಾಗೆ ಈ ಒಂದು ವಿಡಿಯೋನ ನಿಮ್ಮೊಂದು ಫ್ರೆಂಡ್ಗೆ ಶೇರ್ ಮಾಡಿ ಅಂತ ವಿಡಿಯೋಗೆ ಎಂಡ್ ಮಾಡ್ತಾ ಇದ್ದೀನಿ. ಮತ್ತೆ ಅಂತ ವಿಡಿಯೋಸ್ ಚೆನ್ನಾಗಿ ಟೇಕ್ ಕೇರ್, ಬಾಯ್.